ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಶೌಚಾಲಯ ಕಟ್ಟಡವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಎಲ್ ವಿಶ್ವ ಉದ್ಘಾಟಿಸಿದರು. ಈ ಸಂದರ್ಭ ಶಾಲೆಯಲ್ಲಿ ನಡೆಯಲಿರುವ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಪಂಚಾಯಿತಿ ವತಿಯಿಂದ ಹತ್ತು ಸಾವಿರ ರೂಪಾಯಿ ಮೊತ್ತದ ಆರ್ಥಿಕ ನೆರವಿನ ಚೆಕ್ ಅನ್ನು ಹಸ್ತಾಂತರ ಮಾಡಲಾಯಿತು.
ಈ ಒಂದು ಸಂದರ್ಭದಲ್ಲಿ ನಮ್ಮ ನಂಜರಾಯಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಲಯ ಮಟ್ಟದ, ಕುಶಾಲನಗರ ತಾಲೂಕಿನ ಸಂಬಂಧಪಟ್ಟ ವಲಯ ಮಟ್ಟದ ಸುಮಾರು ಹದಿನೈದು ಸ್ಕೂಲ್ನ ಒಂದು ಕ್ರೀಡಾಕೂಟ ನಾಳೆ ನಡೆಯುತ್ತಿದೆ. ಅದಕ್ಕೆ ಪಂಚಾಯಿತಿಯ ಅನುದಾನದಲ್ಲಿ ನಾವು ನಿಮಗೊಂದು ಹತ್ತು ಸಾವಿರದ ಚೆಕ್ಕನ್ನು ಹಸ್ತಾಂತರ ಮಾಡ್ತೇವೆ. ನಂಜರಾಯಪಟ್ಟಣ ಪಂಚಾಯತ್ ವ್ಯಾಪ್ತಿಯ ನಂಜರಾಯಪಟ್ಟಣ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಹೈಟೆಕ್ ಶೌಚಾಲಯವನ್ನು ಪಂಚಾಯಿತಿ ವತಿಯಿಂದ ಹಾಗೂ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸುಮಾರು ಐದು ಲಕ್ಷದ ವೆಚ್ಚದ ಒಂದು ಕಾಮಗಾರಿಯನ್ನು ಮಾಡಿರ್ತೇವೆ. ಬಹುದಿನದ ಆಸೆ, ಇಲ್ಲಿನ ಜನರ, ಈ ಕೂಲಿ ಕಾರ್ಮಿಕರು, ಬಡ ಮಕ್ಕಳ ಒಂದು ಉಪಯೋಗಕ್ಕೋಸ್ಕರ ಸರ್ಕಾರಿ ಸ್ಕೂಲ್ನಲ್ಲಿ ಒಂದು ಶೌಚಾಲಯ ಒಂದು ಅವಶ್ಯಕತೆ ಇದ್ದ ಕಾರಣ ನಮ್ಮ ಪಂಚಾಯತಿ ವತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಒಂದು ಕಾರ್ಯನಿರ್ವಹಣಾ ಅಧಿಕಾರಿಗಳ ಸಹಕಾರ, ಇ ಒ, ಶಿಕ್ಷಣ ಇಲಾಖೆಯ ಸಹಕಾರ ವತಿಯಿಂದ ಇವತ್ತು ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದನ್ನು ಸದುಪಯೋಗ ಮಾಡಿಕೊಂಡು ಸ್ವಚ್ಛತೆಯಿಂದ ಕಾಪಾಡುವಂಥ ಜವಾಬ್ದಾರಿಯನ್ನು ಕೂಡ ಮುಖ್ಯ ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿಯ ಹಾಗೂ ವಿದ್ಯಾಸಂಘದ ಕೈಯಲ್ಲಿದೆ. ಅದನ್ನ ಶುಚಿ ಶುಚಿತ್ವವನ್ನು ಕಾಪಾಡಿಕೊಂಡು ಒಂದು ಮಾದರಿ ಸ್ಕೂಲ್ ಮಾಡಲಿಕ್ಕೆ ಹಂತ ಹಂತವಾಗಿ ನಮ್ಮ ನಂಜರಾಯಪಟ್ಟಣ ಜಿ ಎಂ ಪಿ ಸ್ಕೂಲ್ನಲ್ಲಿ ಒಂದು ಹೈಟೆಕ್ ಶೌಚಾಲಯ ಇರ್ಬೋದು, ಒಂದು ಕಾಮನ್ ಶೌಚಾಲಯವನ್ನು ಮಾಡಿರ್ತೇವೆ ಕಳೆದ ಬಾರಿ. ಇದು ಸುಮಾರು ಐದು ಲಕ್ಷ ಹಾಗೂ ರಂಗಮನ್ ರಂಗಮಂಟಪ.
ಇದೇ ಸಂದರ್ಭ ಕಾಂಕ್ರೀಟೀಕರಣ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಕುಸುಮ, ಸದಸ್ಯರಾದ ರಕ್ಷಿತ್ ಮಾವಾಜಿ, ಸಮೀರಾ, ಜಾಜಿ ತಮ್ಮಯ್ಯ, ಗಿರಿಜಮ್ಮ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ನಂಜರಾಯಪಟ್ಟಣ ಪಂಚಾಯತಿ ವ್ಯಾಪ್ತಿಯ ರಂಗಸಮುದ್ರ ಭಾಗದ ಅಯ್ಯಂಡ್ರ ಸೀತಾರಾಮ್ ರವರ ಹಾಗೂ ಜಾಯ್ ರವರ ಮನೆಗೆ, ಸಾಜಿ ಮನೆಗೆ ಹೋಗುವ ರಸ್ತೆಗೆ ಒಂದು ಕಾಂಕ್ರೀಟ್ ಅಳವಡಿಕೆ ಈ ಭಾಗದ ಸದಸ್ಯರಾದಂಥ ಆರ್ ಕೆ ಚಂದ್ರು, ಮಾವಜಿ ರಕ್ಷಿತ್, ಲೋಕನಾಥ್ ಅವರು, ಗಿರಿಜನವರು ಆಯ್ಕೆಯಾಗಿರ್ತಾರೆ. ನಮ್ಮ.